ಈ ಹುಟ್ಟುಹಬ್ಬನ ನಾನು ಯಾವುದೋ ಸ್ಟಾರ್ ಹೋಟ್ಲಲ್ಲಿ ಕೇಕ್ ಕಟ್ಟೋದು ಮಾಡೋ ಕಟ್ ಮಾಡೋ ಮೂಲಕ ಅಥವಾ ಯಾವುದೋ ಒಂದು ಪಾರ್ಟಿ ಮಾಡೋ ಮೂಲಕ ನಾನು ಇದುವರೆಗೂ ಆಚರಿಸಲಿಲ್ಲ. ಕಳೆದ ಐದು ವರ್ಷಗಳಲ್ಲಿ ನಾನು ಆರೋಗ್ಯ ಶಿಬಿರಗಳನ್ನು ಮಾಡ್ಲಿಕ್ಕೆ ಶುರು ಮಾಡಿದ್ವು. ಈ ಸಾರಿ ಆರೋಗ್ಯ ಶಿಬಿರ ಏನಂದರೆ I camp ಮಾಡಿಸಿ ನೇತ್ರ ಚಿಕಿತ್ಸಾ ಅನ್ನೋ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಮೂರು ತಾಲೂಕಲ್ಲಿ ನೇತ್ರ ಚಿಕಿತ್ಸೆಯನ್ನು ಮಾಡುತ್ತೀವಿ. ನಾಲ್ಕು ಸಾವಿರದ ಏಳ್ನೂರ ಹತ್ತು ಜನಕ್ಕೆ ಇದು ವೈದ್ಯಕೀಯ ಶಿಬಿರದಲ್ಲಿ ಇದುವರೆಗೆ ಸರ್ವಿಸ್ ಕೊಟ್ಟಿದೆ. ಈ ಹುಟ್ಟುಹಬ್ಬನ ನಾನು ಯಾವುದೋ ಸ್ಟಾರ್ ಹೋಟ್ಲಲ್ಲಿ ಕೇಕ್ ಕಟ್ಟೋದು ಮಾಡೋ ಕಟ್ ಮಾಡೋ ಮೂಲಕ ಅಥವಾ ಯಾವುದೋ ಒಂದು ಪಾರ್ಟಿ ಮಾಡೋ ಮೂಲಕ ನಾನು ಇದುವರೆಗೂ ಆಚರಿಸಲಿಲ್ಲ. ಕಳೆದ ಇಪ್ಪತ್ತ ಎರಡು ವರ್ಷಗಳಿಂದ ನಾನು ಏನು ಮಾಡ್ತಿದ್ದೀನಿ ಅಂದರೆ, ನನ್ನ ಶಾಲೆಯ ವಿದ್ಯಾರ್ಥಿಗಳ ಜೊತೆಯಲ್ಲಿ ಒಂದು ಊಟ ಮಾಡಿಕೊಂಡು ಅವ್ರಿಗೆ ಬೇಕಾದ ಮನರಂಜನೆ ಮಾಡಿಸ್ಕೊಂಡು ಮಾಡ್ತಿದ್ದೆ. ಹಾಗೂ ಕೊಪ್ಪ ಕೊಪ್ಪಕ್ಕೆ ನಾನು ಬಂದ ಮೇಲೆ ಕಳೆದ ಐದು ವರ್ಷಗಳಿಂದ ಇಲ್ಲಿಯ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಸೇವೆ ಮಾಡೋ ಮುಖಾಂತರ, ಮೊದಲನೇದು ಆಶಾ ಕಾರ್ಯಕರ್ತರಿಗೆ, ಆಮೇಲೆ ಆಟೋ ಚಾಲಕರಿಗೆ, ಅದಾದ ಮೇಲೆ ಏನು ಜಾಬ್ ಮೇಳ ಮಾಡೋ ಮುಖಾಂತರ, ಮತ್ತೆ ನಾವು ಜಾಬ್ ಮೇಳ ಮುಖಾಂತರ ಮಾಡಿದ ಮೇಲೆ ಮತ್ತೆ ನನಗೊಂದ್ಸಾರಿ ಅಂತೂ ಈ ಕ್ಷೇತ್ರ ಭಾಳ ತೊಂದರೆಗೀಡಾಗಿರೋ ಶಿಕ್ಷಣ ಮತ್ತು ವೈದ್ಯಕೀಯ ಕ್ಷೇತ್ರ. ಕಳೆದ ಐದು ವರ್ಷಗಳಲ್ಲಿ ನಾನು ಆರೋಗ್ಯ ಶಿಬಿರಗಳನ್ನು ಮಾಡ್ಲಿಕ್ಕೆ ಶುರು ಮಾಡಿದ್ವು. ಅದಾದಮೇಲೆ ಇದುವರೆಗೆ ಇಪ್ಪತ್ತು ಆರೋಗ್ಯ ಶಿಬಿರ ಮಾಡಿದ್ದೀವಿ. ಈ ಸಾರಿ ಆರೋಗ್ಯ ಶಿಬಿರ ಏನಂದರೆ I camp ಮಾಡಿಸಿ ನೇತ್ರ ಚಿಕಿತ್ಸಾ ಅನ್ನೋ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಆ ಪ್ರಸಾದ್ ನೇತ್ರಾಲಯದ ಜೊತೆಯಲ್ಲಿ ನಾವು ಕೈ ಜೋಡಿಸ್ಕೊಂಡು ಮೂರು ಕಡೆ ಮೂರು ತಾಲೂಕಲ್ಲಿ ನೇತ್ರ ಚಿಕಿತ್ಸೆಯನ್ನು ಮಾಡ್ತೀವಿ. ಅದರಲ್ಲಿ ಯಾವ ಥರ ಆಗುತ್ತೆ ಅಂದರೆ, ಯಾರಿಗಾದ್ರು ಕಣ್ಣಿನ ಸರ್ಜರಿ ಆಗಬೇಕು ಅಂದರೆ, ಬಡವರಾಗಿದ್ದರೆ ಅಥವಾ ಅವರಿಗೆ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಆ ದಿನನೇ ಅವರಿಗೆ ಉಡುಪಿಗೆ ಕರ್ಕೊಂಡೋಗಿ ಸರ್ಜರಿ ಮಾಡಿಸಿ ಮತ್ತೆ ವಾಪಸ್ ಕರ್ಕೊಂಬಂದ್ಬಿಡ್ತೀವಿ. ಅದಕ್ಕೆ ಯಾವುದೇ ಹಣಕಾಸಿನ ವೆಚ್ಚನ ಯಾರ ಹತ್ರನೂ ಕೇಳಲ್ಲ. ಯಾರಿಗೆ ಕನ್ನಡಕ ಕೊಡಬೇಕಾಗಿದೆ ಅವರೆಲ್ಲರಿಗೂ ಕನ್ನಡಕ ಕೊಟ್ಟಿದ್ದೇವೆ. ಇದುವರೆಗೆ ನಾವು ನಲವತ್ತೇಳು ಜನಕ್ಕೆ ಸರ್ಜರಿ ಮಾಡಿಸಿದ್ದೇವೆ, ನೂರ ತೊಂಬತ್ತೇಳು ಜನಕ್ಕೆ ಕನ್ನಡಕ ಕೊಟ್ಟಿದ್ದೇವೆ. ಅದು ಅಲ್ಲದೆ ನಾಲ್ಕು ಸಾವಿರದ ಏಳ್ನೂರ ಹತ್ತು ಜನಕ್ಕೆ ವೈದ್ಯಕೀಯ ಶಿಬಿರದಲ್ಲಿ ಮೆಡಿಕಲ್ ಕ್ಯಾಂಪ್ಗಳಲ್ಲಿ ಸರ್ವಿಸ್ ಕೊಟ್ಟಿದ್ದೀನಿ. ಹಾಗೆಯೇ ಕೊಗ್ರೆನಲ್ಲಿ, ಕೊಪ್ಪ ತಾಲೂಕಿನಲ್ಲಿ ಕೊಗ್ರೆನಲ್ಲಿ ಮಾಡಿಸ್ತಿದ್ದೀವಿ. ಎನ್ ಆರ್ ಪುರ ತಾಲೂಕಿನಲ್ಲಿ ಬಾಳೆಹೊನ್ನೂರು, ಯಾಕಂದರೆ ನಗರ ಪ್ರದೇಶ ಬಿಟ್ಟು ಬಾಳೆ ಏನು ಗ್ರಾಮಾಂತರ ಪ್ರದೇಶಕ್ಕೆ ಹೋಗಿದ್ದೀವಿ. ಗ್ರಾಮಾಂತರ ಪ್ರದೇಶದಲ್ಲಿ ಅವಶ್ಯಕತೆ ಇರುವಂಥ ನೇತ್ರ ಚಿಕಿತ್ಸೆಯನ್ನು ಮಾಡಿಸಿ ಅವರಿಗೆ ಯಾರಿಗಾದರೂ ಅವಶ್ಯಕತೆ ಇದೆ ಸರ್ಜರಿ ಮಾಡಿಸಿ ಮತ್ತೆ ಮನೆಗೆ ಕರ್ಕೊಂಡು ಬಿಡ್ತೇವೆ. ಕನ್ನಡಕ ಬೇಕಾದವ್ರಿಗೆ ಕನ್ನಡಕ ಕೊಡುವಂಥ ಕೆಲಸ, ಅದೇ ನನಗೆ ಭಾಳ ನೆಮ್ಮದಿ ಅಂತ ತಿಳ್ಕೊಂಡಿದ್ದೆ. ವೀಲ್ ಚೇರು ಐವತ್ತೊಂಬತ್ತು ಜನಕ್ಕೆ, ಭಾಳ ವಯಸ್ಸಾದವ್ರಿಗೆ ವೀಲ್ ಚೇರ್ ಕೊಟ್ಟು ಅವ್ರನ್ನ ವೀಲ್ ಚೇರಲ್ಲಿ ಹೊರಗೆ ಕರ್ಕೊಂಬಂದು ಅವರು ಹೊರಗಡೆ ಪ್ರಪಂಚ ನೋಡಿದಾಗ ಅವರಿಗೆ ಎಷ್ಟೋ ಖುಷಿಯಾಗಿದೆ. ನಿನ್ನೆ ಒಬ್ಬರು ಬೆಟ್ಟಮ್ಮ ಅವ್ರಿಗೆ ಮನೆಗೆ ಹೋದಾಗ ತೊಂಬತ್ನಾಲ್ಕು ವರ್ಷದವರು ಶಾನಹಳ್ಳಿ ಇದರಲ್ಲಿ ಪಂಚಾಯತಿಯಲ್ಲಿ. ಹಾಗೆ ನನಗೆ ಅವರು ಅವ್ರು ನಗೋದು, ಕೈ ಮುಟ್ಟಿ ಮುಟ್ಟೋದು ಅಥವಾ ಭಾಳ ಖುಷಿ ಆಗತ್ತೆ. ಅದೇ ನಮಗೆ ವೈಬ್ರೇಷನ್ನು. ಹಾಗೆ ನಮ್ಮ ವಾಕರ್ಗಳು ಹದಿನೇಳು ವಾಕರ್ ಇಷ್ಟರೊಳಗೆ ಕೊಟ್ಟಿದ್ದೇವೆ.
ಇದೆಲ್ಲ ನಮಗೆ ವ ಮತ್ತು ವಾಟರ್ ಬೆಡ್ಡು, ಅದು ವಾಟರ್ ಬೆಡ್ ಇಬ್ಬರಿಗೆ ಕೊಟ್ಟಿದ್ದೇವೆ, ಇಷ್ಟರೊಳಗೆ ಇಬ್ಬರು ಕೊಟ್ಟಿದ್ದೇವೆ. ಇದೆಲ್ಲ ಏನಾಗುತ್ತೆ, ಯಾರಿಗೆ ಅವಶ್ಯಕತೆ ಇದ್ದಾರೆ ಅವ್ರಿಗೆ ಕೊಟ್ಟಿದ್ದೇವೆ.
Shri B G S Science and Commerce P U College, Sringeri. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri B G S Science and Commerce P U College, Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು, ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು.
ಈ ರೀತಿಯ ಇನ್ನಷ್ಟು ವಿಡಿಯೋಗಳು ನಿಮಗ್ ಸಿಗ್ಬೇಕೇ? ಹಾಗಾದ್ರೆ ಈಗಲೇ ನ್ಯೂಸ್ ಮಲ್ನಾಡ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಕೆಳಗಿರೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಉಚಿತವಾಗಿ ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಒಂದೊಂದು ಸಬ್ಸ್ಕ್ರೈಬ್ ಕೂಡ ನಮಗೆ ಬೆಂಬಲ, ಸ್ಫೂರ್ತಿ.